ನಮಸ್ಕಾರ ಎಲ್ರಿಗೂ, welcome to Preity's Silks. So ನೋಡ್ತಿದ್ದೀರಲ್ವಾ, ಇವತ್ತು ಸೌಮ್ಯ ಏನ್ ತೋರಿಸ್ತಾ ಇದ್ದಾಳೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ ನಿಮ್ಗೆ. Pure Mysore crepe silk sarees, half and half pattern. So ತುಂಬಾ ಜನ ಇದು ಇಷ್ಟಪಟ್ಟು ತಗೊಳ್ಳೋ ಅಂಥದ್ದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಬರೋ ಸ್ಯಾರೀಸು. ಅಂಡ್ ಪ್ರೈಸ್ ಬಂದು ಒಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ನೈನ್ ತೌಸಂಡ್ ಏಯ್ಟ್ ಫಿಫ್ಟಿ ಆಗುತ್ತೆ. ತುಂಬಾ ಕಲರ್ ಕಾಂಬಿನೇಷನ್ಸ್ ಬಂದಿದೆ, ಬ್ಯೂಟಿಫುಲ್ ಆಗಿರೋ ಕಲರ್ ಕಾಂಬಿನೇಷನ್ಸ್. ಈಗ ಜಸ್ಟ್ ರೀಸ್ಟಾಕ್ ಆಗಿದೆ. ಫಸ್ಟ್ ನಮ್ಮ ಕಸ್ಟಮರ್ಸ್ಗೆ ತೋರಿಸ್ಬಿಡ್ಬೇಕು, ತುಂಬಾ ಜನ ವೇಟ್ ಮಾಡ್ತಿದ್ರು ಅಂತ ಹೇಳಿ ಸ್ಟಾಕ್ ಓಪನ್ ಮಾಡಿಸಿದೀನಿ. ಸೊ ನೋಡೋಣ ಏನೇನ್ ಕಲರ್ಸ್ ಇದೆ ಅಂತ. ಫಸ್ಟ್ ಕಲರ್ ರೆಡ್ಗೆ ಗ್ರೀನ್ ಕಲರ್. ಸೊ ಈ ತರ ಬರುತ್ತೆ ಗ್ರೀನ್ ಕಲರ್ ಸೆರಗು, ಇದು ಸೆರಗು. ಬ್ಲೌಸ್ ಕೂಡ ನಿಮ್ಗೆ ಈ ತರ ಗ್ರೀನ್ ಅಲ್ಲಿ ಇರುತ್ತೆ. So half and half patterns ಎಲ್ಲಾನು ಇದೇ ತರ ಪ್ಯಾಟರ್ನ್ ಅಲ್ಲಿ ಇರುತ್ತೆ. ಸೊ ಒಂದೊಂದು ನಾನು ತೋರಿಸ್ತಾ ಹೋಗ್ತೀನಿ. ಸ್ಯಾರಿ ಯಾವ್ದೇ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಸ್ಯಾರಿ ನೋಡೋಣ. ನೆಕ್ಸ್ಟ್ ಸ್ಯಾರಿ ಬ್ಲೂಗೆ ರಸ್ಟ್ ಕಲರ್. ಹೇಗೆ ಹೀಗೆ ಹಿಡಿದು ಬಿಡ್ಲಾ ದೊಡ್ಡದಾಗೆ ಕಾಣಿಸುತ್ತಲ್ಲ?
ಹ್ಮ್.
ಸೊ ಬ್ಲೂಗೆ ರಸ್ಟ್ ಕಲರ್ ಕಾಂಬಿನೇಷನ್. ಸೊ ಇದರಲ್ಲಿ ಸೆರಗು ಬ್ಲೌಸು ರಸ್ಟ್ ಕಲರ್ ಬರುತ್ತೆ. ಅಂಡ್ ಇಲ್ಲಿ ನೋಡಿದೀರಾ ಮೇಲ್ ಕೂಡ ನಿಮ್ಗೆ ಕಾಂಟ್ರಾಸ್ಟ್ ಇರುತ್ತೆ, ಮೇಲೆ ಕೆಳಗೆ ಎರಡು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಇದು ಸಖತ್ ಕಾಣ್. ಸೊ ನೆಕ್ಸ್ಟ್ ಪೀಚ್ ಕಲರ್, ಪೀಚ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ, ಈ ತರ ಕಾಣಿಸುತ್ತೆ. ಸೊ ಗ್ರೀನ್ ಕಲರ್ ಸೆರಗು ಬ್ಲೌಸು ಬರುತ್ತೆ. ಸೊ ಅದಾದ್ಮೇಲೆ pink and green colour contrast. So pink ಮೇಲ್ ಬರುತ್ತೆ, ಗ್ರೀನ್ ಕೆಳಗ್ ಬರುತ್ತೆ, ಈ ತರ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಶಾಟ್ ತಗೊಳಕ್ ಈಸಿ ಆಗ್ಲಿ ನಿಮ್ಗೆ ಅನ್ನೋದಕ್ಕೋಸ್ಕರ ನಿಧಾನಕ್ಕೆ ತೋರಿಸ್ತಾ ಇರೋದು. ಸೊ ಸ್ಕ್ರೀನ್ ಶಾಟ್ ನ ಕ್ಲಿಯರ್ ಆಗಿ ತಗೊಳ್ಳಿ. ಸೊ ಇದರಲ್ಲಿ ಲ್ಯಾವೆಂಡರ್ ಮೇಲ್ ಬರುತ್ತೆ, ಗ್ರೀನ್ ಕೆಳಗ್ ಬರುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ಎಲ್ಲಾನು ಒಂಬತ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ, nine thousand eight fifty. So ಇದರಲ್ಲಿ ಗ್ರೇ ಕಲರ್ ಮೇಲ್ ಬರುತ್ತೆ. ಇದೊಂಥರ ಫುಲ್ ರೆಡ್ ಅಲ್ಲ, ಫುಲ್ ಪಿಂಕ್ ಅಲ್ಲ, more of red, reddish pink. So next colour light ಅಕ್ವಾಗೆ royal blue colour ಬರುತ್ತೆ. ಸೊ ಇದರಲ್ಲಿ ರಾಯಲ್ ಬ್ಲೂ ಕೆಳಗ್ ಬರುತ್ತೆ, ಸೆರಗು ಬ್ಲೌಸ್ ಎಲ್ಲ ರಾಯಲ್ ಬ್ಲೂ ಬರುತ್ತೆ ಈ ತರ. ಸೊ ಅದಾದ್ಮೇಲೆ red and black colour contrast. So ಎಲ್ಲಾರು ಫೇವ್ರೇಟ್ ಅಂತ ಹೇಳಿ ಇಷ್ಟಪಡೋ ಕಾಂಟ್ರಾಸ್ಟ್ ಇದು. ಸೊ ಬ್ಲ್ಯಾಕ್ ಮೇಲ್ ಬರುತ್ತೆ ಇದರಲ್ಲಿ, ರೆಡ್ ಕೆಳಗ್ ಬರುತ್ತೆ. So next colour combination blue and pink colour combination. So ಇದರಲ್ಲಿ ಬ್ಲೂ ಮೇಲ್ ಬರುತ್ತೆ, ಪಿಂಕ್ ಕೆಳಗ್ ಬರುತ್ತೆ ಈ ತರ. ಸೆರಗು ಬ್ಲೌಸ್ ಎಲ್ಲ ಪಿಂಕ್ ಕಲರ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಆರೆಂಜ್ ಅಂಡ್ ಬ್ಲ್ಯಾಕ್, ಇದು ಅಷ್ಟೇ super hit colour combination. So orange ಮೇಲ್ ಬರುತ್ತೆ, ಬ್ಲ್ಯಾಕ್ ಕೆಳಗ್ ಬರುತ್ತೆ, ಈ ತರ ಕಾಣಿಸುತ್ತೆ.
So next colour combination ಇದು ಬೇಜ್. ಬೇಜ್ಗೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸೊ ಬೇಜ್ ಮೇಲ್ ಬರುತ್ತೆ, ಈ ತರ ಪರ್ಪಲ್ ಕೆಳಗ್ ಬರುತ್ತೆ. ನೀವು ನೋಡ್ತಿದ್ದೀರಾ, ಮೇಲೂ ಕಾಂಟ್ರಾಸ್ಟ್ ಬರುತ್ತೆ, ಕೆಳಗೂ ಕಾಂಟ್ರಾಸ್ಟ್ ಬರುತ್ತೆ, ಈ ತರ ಕಾಣಿಸುತ್ತೆ. So next peach colour, peachish pink colour ಬರುತ್ತೆ ಇದು. ಸೊ ಪೀಚ್ ಕಲರ್ದು ಮೇಲ್ ಬರುತ್ತೆ, ಪೀಚಿಶ್ ಪಿಂಕ್ ಮೇಲ್ ಬರುತ್ತೆ, ಕೆಳಗೆ ಬ್ಲಾಕ್ ಬರುತ್ತೆ. ಸೊ ಬ್ಲಾಕ್ ಸೆರಗು ಬ್ಲೌಸು ಎಲ್ಲಾನು ಬ್ಲಾಕ್ ಬರುತ್ತೆ. ನೆಕ್ಸ್ಟ್ ಪಿಸ್ತಾ ಗ್ರೀನ್ ಅಂಡ್ ಪರ್ಪಲ್ ಕಲರ್, ಹೊಸ ಕಲರು, ಚೆನ್ನಾಗಿ ಕಾಣಿಸೋ ಕಲರು. ಪೀಚ್ ಮೇ ಪಿಸ್ತಾ ಕಲರ್ ಮೇಲ್ ಬರುತ್ತೆ, ಪರ್ಪಲ್ ಕಲರ್ ಕೆಳಗೆ ಬರುತ್ತೆ. ಸೆರಗು ಬ್ಲೌಸ್ ಎಲ್ಲ ಪರ್ಪಲ್ ಬರುತ್ತೆ. So next one brick and purple, winish purple. So ಮೇಲೆ ಬ್ರಿಕ್ ಬರುತ್ತೆ, ಕೆಳಗೆ ವೈನಿಶ್ ಪರ್ಪಲ್ ಬರುತ್ತೆ. ಇದೆಲ್ಲಾನು ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಆಗಿರುತ್ತೆ. ನೈನ್ ತೌಸಂಡ್ ಏಟ್ ಫಿಫ್ಟಿ, ಒಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. So next bluish grey, bluish ಗ್ರೇಗೆ red colour contrast ಈ ರೀತಿ ಕಾಣಿಸುತ್ತೆ. ಸೊ ರೆಡ್ ಇದರಲ್ಲೇ ಸೆರಗು ಬ್ಲೌಸ್ ಈ ಕಲರ್ ಬರುತ್ತೆ. And next beautiful colour yellow and sky blue, Ananda blue ಅಂತಾನೂ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ, ಇದು ಲವ್ಲಿ ಕಲರ್ ಅಂತ ಹೇಳ್ಬೋದು. ಸೆರಗು ಬ್ಲೌಸ್ ಎಲ್ಲ ಬ್ಲೂ ಕಲರ್ ಅಲ್ಲಿ ಬರುತ್ತೆ, ಪಲ್ಲು ಎಲ್ಲ ಬ್ಲೂ ಅಲ್ಲಿ ಬರುತ್ತೆ. Next orange, brick orange and green. So rust orange ಅಂತ ಏನಂತೀವಿ ಅದು. ಗ್ರೀನ್ ಕಲರ್ ಕೆಳಗ್ ಬರುತ್ತೆ, ಇದು ಮೇಲ್ ಬರುತ್ತೆ. ಸೆರಗು ಬ್ಲೌಸ್ ಎಲ್ಲ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. The next one is mustard yellow and navy blue. Navy blue mix purple ಅಲ್ಲಿ ಇರುತ್ತೆ, ಈ ತರ ಬರುತ್ತೆ. ಸೊ ಮಸ್ಟರ್ಡ್ ಯೆಲ್ಲೋ ಮೇಲಿರುತ್ತೆ, ಪರ್ಪಲಿಶ್ ನೆವಿ ಬ್ಲೂ ಬಂದು ಕೆಳಗ್ ಬರುತ್ತೆ. ಸೆರಗು ಬ್ಲೌಸ್ ಎಲ್ಲ ಪರ್ಪಲಿಶ್ ನೆವಿ ಬ್ಲೂ ಅಲ್ಲಿ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಇದು ಬಂದು blue and wine colour contrast ಅಲ್ಲಿ ಬರುತ್ತೆ. ಸೊ ಈ ತರ ಬರುತ್ತೆ, ಬ್ಲೂ ಕಲರ್ ಮೇಲ್ ಬರುತ್ತೆ, ವೈನಿಶ್ ಪರ್ಪಲ್ ಕೆಳಗ್ ಬರುತ್ತೆ. ಸೆರಗು ಬ್ಲೌಸ್ ಎಲ್ಲ ವೈನಿಶ್ ಪರ್ಪಲ್ ಅಲ್ಲಿ ಇರುತ್ತೆ. ರೇರ್ ಕಲರ್ ಕಾಂಬಿನೇಷನ್ ಬೇಕು ಅಂತಿದ್ರೆ ಇದು ಬ್ಯೂಟಿಫುಲ್ ಇದೆ, ಡಿಫ್ರೆಂಟ್ ಆಗಿದೆ. ಲೈಟ್ ಪಿಸ್ತಾ ಗ್ರೀನು, ಅದಕ್ಕೆ pink colour, magenta pink colour contrast ಅಲ್ಲಿ ಬರುತ್ತೆ. ಪಲ್ಲು ಬ್ಲೌಸ್ ಎಲ್ಲ ನಿಮ್ಗೆ ಮೆಜೆಂಟಾ ಪಿಂಕ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ ಕಾಂಟ್ರಾಸ್ಟ್. ಇದು ತುಂಬಾ ಟ್ರೆಡಿಷನಲ್ ಕಲರ್ ಮೈಸೂರು ಸಿಲ್ಕ್ ಅಲ್ಲಿ. ಸೊ ಮೈಸೂರು ಕ್ರೇಪ್ ಸಿಲ್ಕ್ಸ್ ಅಲ್ಲೂ ಇದನ್ನ ಮಾಡಿಸ್ತೀವಿ ನಾವು. ಇದು ಮೇಲೆ, ಸೊ ಕೆಳಗೆ ರಾಯಲ್ ಬ್ಲೂ, ಸೆರಗು ಬ್ಲೌಸ್ ಎಲ್ಲ ರಾಯಲ್ ಬ್ಲೂ ಬರುತ್ತೆ. ನೆಕ್ಸ್ಟ್ ಬೇಜ್, ಬೇಜ್ಗೆ ವೈನ್ ಕಲರ್ ಇದು. ಇದು ಅಷ್ಟೇ ವೈನಿಶ್ ಪರ್ಪಲ್ ಕಲರ್, ಸೆರಗು ಬ್ಲೌಸ್ ಎಲ್ಲ ವೈನಿಶ್ ಪರ್ಪಲ್ ಅಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಇನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಟೀಲ್ ಬ್ಲೂ ಅಂತ ಹೇಳ್ಬೋದು. ಸೊ ಈ ತರ ಕಾಣಿಸುತ್ತೆ. ಇದೊಂಥರ ಟೀಲ್ ಬ್ಲೂಗೆ ಪರ್ಪಲ್ ಕಲರ್, ತುಂಬಾ ರೇರ್ ಆಗಿ ಬರೋ ಕಲರ್ ಕಾಂಬಿನೇಷನ್ ಇದು. ಈ ತರ ಕಾಣಿಸುತ್ತೆ. ಸೆರಗು ಬ್ಲೌಸ್ ಎಲ್ಲ ಪರ್ಪಲ್ ಅಲ್ಲಿ ಇರುತ್ತೆ.
ಸೊ ನೋಡಿದ್ರಲ್ಲ ಎಲ್ಲ ಇಲ್ಲಿವರೆಗೂ ಇದೆಲ್ಲ pure Mysore crepe silk sarees one twenty gram thickness ಬರುತ್ತೆ ಒಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ nine thousand eight fifty pure Mysore crepe silk sarees silk mark certified ones saree ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ ನಂಬರ್ನ ನಾವು ನಮ್ಮ ವಿಡಿಯೋ ಮೇಲೆ ಕೊಟ್ಟಿರ್ತೀವಿ ಅಥವಾ ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ ಆ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿ ಮೆಸೇಜ್ ಮಾಡ್ಕೊಳ್ಳಿ ಹೆಚ್ಚಿನ ಕಲೆಕ್ಷನ್ಸ್ ನೋಡಬೇಕು ಅಂದರೆ ಶಾಪಿಗೆ ಬನ್ನಿ ಶಾಪ್ ಇರೋದು ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಇದೆ ವಿಜಯನಗರದಲ್ಲಿ ಸೊ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಬ್ಯಾಕ್ ಸೈಡಲ್ಲೇ ಬರೋದು ಸೋಮವಾರದಿಂದ ಶನಿವಾರ ಹತ್ತುವರೆಯಿಂದ ಆರೂವರೆವರೆಗೂ ತೆರೆದಿರ್ತೀವಿ ಭಾನುವಾರದ ಕ್ಲೋಸ್ ಇರುತ್ತೆ ನಮಸ್ಕಾರ.